Welcome to Wishful Aduge Mane.
Welcome to Wishful Aduge Mane. ಇವತ್ತು ಬಾಟಲ್ ಗಾರ್ಡ್ ಸ್ಪೆಷಲ್ ಪ್ರತಿಭಾ, ಸೋರೆಕಾಯಿ.
ಹೌದು ಆಶಾ, ಇವತ್ತು ಸೋರೆಕಾಯಿ ಸ್ಪೆಷಲು. ಸೋರೆಕಾಯಿಂದ ತುಂಬ ಡಿಫ್ರೆಂಟ್ ರೆಸಿಪಿ ಮಾಡೋಣ. ಸೊ ಇವಾಗ ಇಲ್ಲಿ ನಾನು ಎಳೆದು ಒಂದು ಸೋರೆಕಾಯಿನ ತೊಗೊಂಡಿದ್ದೀನಿ.
ಹೌದು, ಸಿಪ್ಪೆ
ಸೊ ಮೇಲ್ಗಡೆ ಸಿಪ್ಪೆನ ತೆಗೆದಾಗಿದೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಮುಂದೆ ಹೌದು, ಎರಡು ಕಟ್ ಮಾಡಿಕೊಂಡು ಇದನ್ನು ನಾವು ತುರ್ಕೋಬೇಕು.
ಎರಡು ಭಾಗ ಕಟ್ ಮಾಡ್ಕೊಬೇಕಾ? ಓಕೆ. ಓಕೆ.
ನೋಡಿ, ಈ ಥರ ಸಣ್ಣದಿರುತ್ತಲ್ಲ ಆಶಾ ತುರಿಯೋದು, ಆದ್ದರಿಂದ ತುರ್ಕೋಬೇಕು ಆ ಥರ.
ಹ್ಞೂ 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 ಹಾಂ, ನಾವು ಕೊಬ್ಬರಿ ತುರಿತೀವಲ್ಲ, ಅದ್ರಲ್ಲಿ ತುರಿದ್ರೆ ಸಾಕು.
ಹೌದು, ತುಂಬ ದಪ್ಪ ಇರಬಾರ್ದು, ತುಂಬ ಸಣ್ಣದಾಗಿ ನಾವು ತುರ್ಕೋಬೇಕು.
ಓಕೆ. ಹ್ಞೂ ಹ್ಞೂ
ಮತ್ತು ಸೋರೆಕಾಯಿಂದ ಈ ರೆಸಿಪಿ ಆಶಾ, ನೀವು ಒಂದು ಸರ್ತಿ ಮಾಡಿ 15-20 ದಿನ ಕೆಡಲ್ಲ.
ಹ್ಞೂ ಹೌದು.
ಮತ್ತು ಇದರಲ್ಲಿ ಸೋರೆಕಾಯಲ್ಲಿ ವಾಟರ್ ಕನ್ಸಿಸ್ಟೆನ್ಸಿ ಜಾಸ್ತಿ ಇರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಸೊ ಹಾಗಾಗಿ ನಿಮ್ಮ ಮಿನ್ರಲ್ಲು ಕೂಡ ಜಾಸ್ತಿ ಸಿಗುತ್ತೆ.
ಜಾಸ್ತಿ ಸಿಗುತ್ತೆ.
ಸೊ ನೋಡಿ, ಇದನ್ನು ಸೋರೆಕಾಯಿನ ಈ ಥರ ಸಣ್ಣದಾಗಿ ನಾವು ತುರ್ಕೊಂಡು ಬರೋಣ.
ಓಕೆ.
ನೋಡಿ, ಈ ಥರ ಸೋರೆಕಾಯಿನ ತುಂಬ ಸಣ್ಣದಾಗಿ ತುರ್ಕೊಂಡು ಬಂದಿರೋದು. ಸೊ ಇವಾಗ ಈ ಸೋರೆಕಾಯಿ ಒಳಗಡೆ ನೀರು ತಗೊಳ್ಳೋಂಗಿಲ್ಲ ಆಶಾ, ನಾವು ಇದೇ ನೀರಲ್ಲಿನೇ ನಾವು ಇವತ್ತಿಂದು ಮುಂದಿನ ರೆಸಿಪಿನ ಮಾಡೋಣ.
ಹಾಂ, ಅದೇ ನೀರು ಬೇಕಲ್ವಾ? ಓಕೆ ಓಕೆ.
ನೋಡಿ, ಇಲ್ಲಿ ಒಂದು ಬೇಸನ್ ತೊಗೊಂಡಿರೋದು, ಇದ್ರ ಒಳಗಡೆ ನಾವು ತುರಿದಿರೋದು ಸೋರೆಕಾಯಿನ ಹಾಕೊಳ್ಳೋಣ. ನೋಡಿ, ಸೋರೆಕಾಯಿ ತುರಿದ ನಂತರ ಇಮಿಡಿಯೇಟಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಕಪ್ಪು ಹೊಡೆಯುತ್ತೆ.
ನೋಡಿ, ಇದಕ್ಕೇನೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಬೇಕು.
ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಹಾಕೋಬೋದು.
ಹಾಗೆಯೇ ಉಪ್ಪಿಟ್ಟಿನ ರವೆ ಕೂಡ ಹಾಕ್ಕೊಳ್ತಾ ಇದ್ದೀವಿ. 1 ಕಪ್ ಅಕ್ಕಿ ಹಿಟ್ಟಿಗೆ 1/4 ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ ಹಾಕೋತಾ ಇದ್ದೀವಿ. ನಾವಿಲ್ಲಿ ಚಿರೋಟಿ ರವೆ ಬಳಸಿಲ್ಲ. ಜೀರಿಗೆ
ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದೆರಡು ಸ್ಪೂನಷ್ಟು ಇಲ್ಲಿ ಕಪ್ಪು ಎಳ್ಳನ್ನು ಹಾಕೋತಾ ಇರೋದು. ನೀವು ಬೇಕಂದರೆ ಬಿಳಿ ಎಳ್ಳು ಕೂಡ ಬಳಸ್ಬೋದು, ಬಟ್ ಕಪ್ಪು ಎಳ್ಳು ಹಾಕೊಳ್ಳೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದ್ರ ಜೊತೆ ಒಂದು ಅರ್ಧ ಸ್ಪೂನಷ್ಟು ಓಂಕಾಳನ್ನು ತೊಗೊಂಡಿರೋದು, ಕೈಯಲ್ಲಿ ತಿಕ್ಬಿಟ್ಟು ಹಾಕೊಳ್ಳೋಣ. ಇದ್ರ ಫ್ಲೇವರ್ ತುಂಬ ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ. ಅದ್ರ ಜೊತೆ ಇಲ್ಲಿ ಒಂದು 2 ಸ್ಪೂನಷ್ಟು ಕಸೂರಿ ಮೇಥಿನ ಕೈಯಲ್ಲಿ ಕ್ರಷ್ ಮಾಡಿ ಹಾಕೊಳ್ಳೋಣ. ಕಸೂರಿ ಮೇಥಿ ಆಪ್ಷನಲ್ ಇದೆ, ನೀವು ಬೇಕಂದರೆ ಹಾಕೋಬೋದು ಅಥವಾ ಸ್ಕಿಪ್ಪು ಕೂಡ ಮಾಡ್ಕೋಬೋದು. ಅದ್ರ ಜೊತೆ ಇಲ್ಲಿ ಹುರ್ಗಡ್ಲೆ ಕೂಡ ಇದೇ ಥರ ಹಾಕೊಳ್ಳೋದಾ?
ಇಲ್ಲ ಪ್ರತಿಭಾ, ಮಿಕ್ಸಿಗೆ ಹಾಕಿ ನಾವು ಪೌಡರ್ ಮಾಡ್ಕೊಂಡು ಹಾಕ್ಕೊಬೇಕು.
ಹಾಂ, ಓಕೆ. ಸೊ ನೋಡಿ, ಅದ್ರ ಜೊತೆ ಇಲ್ಲಿ ಹುರ್ಗಡ್ಲೆನೂ ತೊಗೊಂಡಿದ್ದೆ, ಬಟ್ ಈ ಹುರ್ಗಡ್ಲೆನ ಒಂದು ಸ್ವಲ್ಪ ನಾವು ತರಿ ತರಿಯಾಗಿ ಮಿಕ್ಸಿಗೆ ಹಾಕೊಂಡು ಬರೋಣ.
ಹಾಂ, ನೋಡಿ, ನಾವು ಕಡಲೆನ ಪುಡಿ ಮಾಡ್ಕೊಂಬಂದಿದ್ವಲ್ಲ, ಅದನ್ನು ಇವಾಗ ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ.
ತುಂಬ ತರಿ ತರಿಯಾಗಿದೆ, ಪೌಡ್ರ್ ಇಲ್ಲ.
ನೋಡಿ, ಇದಕ್ಕೇನೆ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕೊಳ್ಳೋಣ.
ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ಇದನ್ನೆಲ್ಲನೂ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡಿದರೆ ಸೋರೆಕಾಯ್ದು ಡಿಫ್ರೆಂಟ್ ರೆಸಿಪಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಕಿಡ್ಸಿಗೆ ಲಂಚ್ ಬಾಕ್ಸಿಗಾಗಲಿ, ಸ್ನ್ಯಾಕ್ಸ್ ಟೈಮಿಗಾಗಲಿ ನೀವು ಇದನ್ನು ಮಕ್ಕಳಿಗೆ ಕೊಡ್ಬೋದು, ದೊಡ್ಡವರು ಕೂಡ ತಿನ್ಬೋದು, ಯಾರು ಬೇಕಾದವರು ತಿನ್ಕೋಬೋದು. ಪ್ರಯಾಣಕ್ಕೆ ಹೋಗ್ಬೇಕಾದ್ರೂ ತೊಗೊಂಡು ಹೋಗ್ಬೋದು, ಅಷ್ಟು ಒಳ್ಳೆಯ ರೆಸಿಪಿ ಇದೆ. ಸೊ ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ ಆಶಾ?
ಹಾಂ, ನೋಡಿ, ಇವಾಗ ಎಣ್ಣೆನ ಬಿಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದ್ರೊಳಗಡೆ ಸೇರಿಸ್ಕೊಬೇಕು. ಒಂದು ದೊಡ್ಡ ಸ್ಪೂನಲ್ಲಿ ಒಂದು 4 ಸ್ಪೂನ್ ಆಗೋಷ್ಟು ಎಣ್ಣೆ ಇದೆ.
ಹೌದೌದು.
ಸೊ ನೋಡಿ, ಹೊಗೆ ಬರೋ ಹಂಗೆ ಕಾಯಿಸ್ಕೊಂಡು ಇದನ್ನು ಈ ಥರ ಹಾಕ್ಕೊಂಡಿರೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಮತ್ತು ಹಿಟ್ಟು ತುಂಬ ಚೆನ್ನಾಗಿ ಬೈಂಡ್ ಆಗುತ್ತೆ. ನೋಡಿ, ಇವಾಗ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ ಆಶಾ?
ಹೌದು, ಎಣ್ಣೆ ಬಿಸಿ ಇತ್ತು ಅಂತ ಸ್ಪೂನಲ್ಲಿ ಮಾಡಿದ್ದೀನಿ ಪ್ರತಿಭಾ.
ಹೌದು.
ಅದು ಕೈಯಲ್ಲಿ ಚೆನ್ನಾಗಿ ನಾವು ಎಣ್ಣೆ ಮತ್ತು ಹಿಟ್ಟಿಗೆ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೊಬೇಕು. ಈಗ ಈ ಥರ ಎಲ್ಲ ರವೆ ಹಿಟ್ಟಿತ್ತಲ್ಲ, ಅದಕ್ಕೆಲ್ಲ ಈ ಥರ ಮಿಕ್ಸ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ, ಹಾಂ, ಚೆನ್ನಾಗಿ ಬರುತ್ತೆ. ಓಕೆ, ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ನೋಡು ಪ್ರತಿಭಾ, ಎಣ್ಣೆ ಹಾಕಿದ ಮೇಲೆ ನಾವು ಈ ಹದದಲ್ಲಿ ಕಲಿಸ್ಕೊಬೇಕು ನೋಡು.
ಹೌದು. ಚೆನ್ನಾಗಿ ಉಂಡೆ ಆಗಿರಬೇಕು.
ಹೌದು ನೋಡಿ, ಇವಾಗ ಬಿಸಿ ನೀರನ್ನು ಸೇರಿಸ್ಕೊಂಡು ಕಲಿಸ್ಕೊಬೇಕು ಪ್ರತಿಭಾ.
ಓಕೆ
ಇದಕ್ಕೆ ತಣ್ಣೀರು ಹಾಕಂಗಿಲ್ಲ, ನಾವು ಇದಕ್ಕೆ ನೀರನ್ನ ನೋಡಿ ನೋಡಿ ಕಲಿಸ್ಕೊಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಒಂದೇ ಸರಿ ಹಾಕ್ಕೊಂಡ್ರೂ ಮೆತ್ತಗಾಗೋ ಚಾನ್ಸ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು. ನಾವು ಬಿಸಿನೀರು ಕಾಯಿಸ್ಕೊಂಡಿರ್ತೀವಲ್ಲ, ಅದು ಮುಗ್ದು ಹೋದರೆ ಮಾತ್ರ ತಣ್ಣೀರು ಹಾಕ್ಕೋಬೋದು.
ಹ್ಞೂ ಓಕೆ. ನೋಡಿ, ಸ್ವಲ್ಪ ಸ್ವಲ್ಪ ಬಿಸಿ ನೀರನ್ನೇ ಹಾಕೊಂಡ್ಬಿಟ್ಟು ನಾವು ಇದನ್ನು ಚಪಾತಿ ಹದದ ಥರ ಕಲಿಸ್ಕೊಂಡು ಬರ್ಬೇಕಾ ಆಶಾ?
ಹೌದು, ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವೋ ಹಂಗೇನೆ ಪ್ರತಿಭಾ.
ಓಕೆ, ಸೊ ಇದು ಹಿಟ್ಟನ್ನು ನಾವು ಕಲಿಸ್ಕೊಂಡು ಬರೋಣ. ನೋಡಿ, ಈ ಥರ ಹಿಟ್ಟನ್ನು ಕಲಿಸ್ಕೊಂಡು ಬಂದಿರೋದು. ತುಂಬ ಗಟ್ಟಿನೂ ಇಲ್ಲ, ತುಂಬ ಸಾಫ್ಟಾಗಿನೂ ಇಲ್ಲ, ಚಪಾತಿ ಹದದ ಥರ ಇದೆ.
ಹೌದು ಹೌದು ಪ್ರತಿಭಾ, ಕರೆಕ್ಟಾಗಿದೆ ನೋಡಿ ಈ ಹದ.
ಹೌದಲ್ಲ ಆಶಾ? ನೋಡಿ, ತುಂಬ ಚೆನ್ನಾಗಿದೆ. ಸೊ ಇದೇನು ರೆಸ್ಟ್ ಮಾಡೋಕೆ ಇಡಬೇಕಂತೇನಿಲ್ಲ.
ಏನಿಲ್ಲ, ಹಾಗೇನೆ ಮಾಡ್ಕೊಬೋದು.
ಓಕೆ
ನಿಮಗೆ ಅಕಸ್ಮಾತ್ ನಿಮಗೆ ಅಕ್ಕಿ ಹಿಟ್ಟು ರವೆ ಹುರ್ಕೊಬೇಕಂದ್ರೆ ಹುರ್ಕೊಳ್ಳಬೋದು, ಫ್ರೈ ಮಾಡ್ಕೋಬೋದು, ಹಾಕೋಬೋದು.
ಓಕೆ, ಹುರಿದು ಕೂಡ ಹಾಕೋಬೋದು ಮತ್ತು ಹಸಿದು ಕೂಡ ಹಾಕೋಬೋದು.
ಹಾಕೋಬೋದು.
ನೋಡಿ, ಹಿಟ್ಟು ಕರೆಕ್ಟಾಗಿ ಆಗಿದೆ ಇಲ್ಲೋ ಅಂತ ಇಲ್ಲಿ ಗೊತ್ತಾಗುತ್ತೆ ನೋಡಾಶ.
ಹ್ಞೂ ಹ್ಞೂ
ಹಿಂಗೆ ಮಾಡಿದಾಗ ಒಳಗಡೆ ಲೇಯರ್ ಲೇಯರ್ ಥರ ಬಂದಿದೆ, ಒಂದಕ್ಕೊಂದು ಅಂಟ್ಕೊಂಡಿಲ್ಲ.
ಓಕೆ. ಹ್ಞೂ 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 ಹೌದು.
ನೋಡು, ಹಿಟ್ಟು ಈ ಥರ ಫ್ಲಫಿಯಾಗಿ ಲೂಸ್ ಲೂಸಾಗಿ ಇರಬೇಕು ಒಳಗಡೆ.
ಹ್ಞೂ ಹ್ಞೂ
ಹಿಂಗೆ ತೆಗೆದ್ರೆ ಸಾಕು, ಹಿಟ್ಟು ಅನ್ನೋಟು ಅಂಟ್ಕೊಂಡು ಬರಬಾರ್ದು, ಈ ಥರ ಲೇಯರ್ ಲೇಯರಾಗಿ ಇರಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಏನಾಗುತ್ತೆ, ನಾವು ಮಾಡೋವಂಥ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ
ಒಳಗಡೆ ಒಂಥರ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಇವಾಗ ಇದ್ರದ್ದು ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದ್ರದ್ದು ಚಿಕ್ಕದಾಗಿ ಒಂದು ಉಂಡೆನ ತಗೊಳ್ಳೋಣ.
ಓಕೆ.
ಚೆನ್ನಾಗಿ ಕೈಯಲ್ಲಿ ಈ ಥರ ಆಶಾ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ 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 ಓಕೆ.
ಒಂದು ಸರ್ತಿ ನಾದ್ಕೊಂಡಂಗೆ ಮಾಡಬೇಕು. ಆವಾಗ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಹ್ಞೂ
ಹೊಂದ್ಕೊಂಡ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡೋಣ ಕೈಯಲ್ಲಿನೇ, ಸುಮ್ಮನೆ ಇದೇ ಥರ.
ಸುಮ್ಮನೆ ಅದೇ ಥರ. ಹ್ಞೂ ಹ್ಞೂ
ಎಷ್ಟು ಒಂದು ಸ್ವಲ್ಪ ತುಂಬ ದಪ್ಪ ಇರಬಾರ್ದು, ಸ್ವಲ್ಪ ತೆಳುವೇ ಇರಬೇಕು.
ಓಕೆ.
ನೋಡಿ,
ಹಾಂ, ನೆಕ್ಸ್ಟ್ ಪ್ರತಿಭಾ.
ಇಷ್ಟು ಮಾಡಿಬಿಟ್ಟು ಇದಕ್ಕೆ ಇವಾಗ ನೋಡಿ, ಇದಕ್ಕೆ ಒಂದು ಫೋರ್ಕಿಂದ ಆಶಾ ಚುಚ್ಚಬೇಕು ಹಿಂಗೆ, ಯಾಕಂದರೆ ಇದು ಉಬ್ಬಬಾರ್ದು.
ಹ್ಞೂ ಹಾಂ ಓಕೆ. ಹ್ಞೂ ಹ್ಞೂ
ಹಾಗಾಗಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂತು. ಈ ಬೇಕ್ರಿನಲ್ಲಿ ಖಾರದ ನಿಪ್ಪಟ್ಟಂತ ಮಾಡೋರು ಪ್ರತಿಭಾ, ಆ ಥರ ಕಾಣಿಸ್ತಾ ಇದೆ.
ಹಾಂ ಹಾಂ ಆಶಾ, ಹೌದು. ನೀವು ಸೈಜು ಹೆಚ್ಚು ಕಡಿಮೆ ಮಾಡ್ಕೋಬೋದು.
ಓಕೆ.
ಚಿಕ್ಕದು ಚಿಕ್ಕದಂದರೆ ಮಕ್ಕಳಿಗೆ ಬಾಕ್ಸಿಗೆ ಹಾಕೋಕ್ಕೆ ಈಸಿ ಆಗುತ್ತಲ್ಲ ಅಂತ, ಇಲ್ಲಾಂದರೆ ನೀವು ದೊಡ್ಡ ಸೈಜಲ್ಲಿ ಕೂಡ ಈ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ ಹೌದು. ಓಕೆ.
ಸೊ ನೀವು ಸೈಜನ್ನು ನೋಡಿಕೊಂಡು ಕೂಡ ಮಾಡ್ಕೋಬೋದು, ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕೂಡ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ನೋಡೋಕ್ಕೂ ಚೆನ್ನಾಗಿರುತ್ತೆ. ಕೆಳಗಡೆ ಇಟ್ಟು ಕೂಡ ಕೈಯಿಂದ ಒಂದು ಸ್ವಲ್ಪ ಈ ಥರ ಪ್ರೆಸ್ಸು ಮಾಡ್ಬೋದು.
ಹ್ಞೂ.
ಮಾಡಿಬಿಟ್ಟು ಮತ್ತೆ ಇದಕ್ಕೆ ಈ ಥರ ಫೋರ್ಕಿಂದ ಚುಚ್ಚಬೇಕು.
ಓಕೆ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲದನ್ನು ನಾವು ನಿಪ್ಪಟ್ಟು ಥರ ಮಾಡ್ಕೊಂಡು ಬಂದಿರೋದು.
ಹೌದು
ಸೊ ಸೋರೆಕಾಯಿಂದ ಇದು ಒಂದು ತುಂಬ ಡಿಫ್ರೆಂಟ್ ರೆಸಿಪಿ ಅಲ್ಲ ಸರ್, ತುಂಬ ದಿಢೀರಾಗಿ ಏನೂ ತಲೆನೋವಿಲ್ಲ, 10 ನಿಮಿಷದಲ್ಲಿ ಮಾಡ್ಕೋಬೋದು.
ಹೌದು, ದಿಢೀರಾಗಿ ಆಗತ್ತೆ ಪ್ರತಿಭಾ. ಹೌದು. ಹ್ಞೂ. ಹೌದು.
ಬರೀ ಇದು ಒಂದು ನೀವು ಏನು ಮಾಡ್ಕೋತೀರಲ್ಲ ನಿಪ್ಪಟ್ಟು, ಇದಕ್ಕೆ ಟೈಮ್ ತೊಗೊಳುತ್ತೆ ಹೊರತು ಹಿಟ್ಟು ಕಲಸೋಕ್ಕೆಲ್ಲ ಟೈಮ್ ತೊಗೊಳ್ಳಲ್ಲ.
ಹ್ಞೂ. ಹೌದು.
ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಬಿಸಿ ಆದ ನಂತರ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಫುಲ್ ಲೋ ಫ್ಲೇಮಲ್ಲಿ.
ಓಕೆ. ಹಾಂ ಹಾಂ ಹಾಂ
ಆಮೇಲೆ ನಾವು ಮಾಡ್ಕೊಂಡಿರೋಂಥ ನಿಪ್ಪಟ್ಟನ್ನು ಬಿಡೋಣ. ಫ್ಲೇಮನ್ನು ಮಾತ್ರ ಇವಾಗ ನೀವು ದೊಡ್ಡದು ಮಾಡೋ ಹಂಗಿಲ್ಲ, ಟು ಮೀಡಿಯಮ್, ತುಂಬ ಲೋ ಫ್ಲೇಮಲ್ಲಿ ಮಾಡಿದರೆ ಇನ್ನೂ ಒಳ್ಳೆಯದು.
ಹಾಂ ಹಾಂ. ಹ್ಞೂ.
ಇಲ್ಲ ಅಂದರೆ ಇದು ಸಾಫ್ಟ್ ಆಗುತ್ತೆ, ಕ್ರಿಸ್ಪಿ ಬರಲ್ಲ.
ಓಕೆ. ಕಲರ್ ನೋಡಿ ಪ್ರತಿಭಾ, ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ತುಂಬ ಚೆನ್ನಾಗಿ ಬರ್ತಾಯಿದೆ. ಇವಾಗ ಫುಲ್ ಲೋ ಫ್ಲೇಮಲ್ಲಿನೇ ನಾವು ಇದನ್ನು ಕರ್ಕೋಬೇಕು, ಅವಾಗ ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ.
ಓಕೆ.
ಸೊ ನೋಡಿ, ಈ ಥರ ಒಂದು ಸೋರೆಕಾಯಿಂದ ನಿಪ್ಪಟ್ಟನ್ನು ನಾವು ಇವತ್ತು ಮಾಡಿರೋದು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಲೋ ಫ್ಲೇಮಲ್ಲಿ ಕರ್ಕೊಂಡು ಬರೋಣ. ಸೊ ನೋಡಿ, ಇದು ಈ ಥರ ಕೆಂಪು ಕಲರ್ ಬರೋ ತನಕ ಕರ್ಕೊಂಡು ಬಂದಿರೋದು. ಸೊ ಈ ಕಲರ್ ಬರೋ ತನಕ ನಾವು ಕರಿಬೇಕು.
ಓಕೆ.
ಸೊ ಇವಾಗ ಇದನ್ನು ತಕ್ಕೊಳ್ಳೋಣ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಇವಾಗ ಮತ್ತೆ ಲೋ ಫ್ಲೇಮಲ್ಲಿನೇ ನಾವು ಮಾಡ್ಕೊಂಡು ಇಟ್ಕೊಂಡಿರುವಂಥ ಎಲ್ಲ ನಿಪ್ಪಟ್ಟನ್ನು ಕರ್ಕೊಂಡು ಬರೋಣ.
ನೋಡಿ, ಎಲ್ಲದನ್ನು ಇದೇ ಥರ ಕರ್ಕೊಂಬಂದಿದ್ದೀವಿ.
ಸೊ ನೋಡಿ, ಇವಾಗ ಎಲ್ಲರಿಗೂ ಡೌಟ್ ಇದು ಸೋರೆಕಾಯಿಂದ ಮಾಡಿದ್ದೀವಿ, ಕ್ರಿಸ್ಪಿ ಇದೆಯಾ ಸಾಫ್ಟ್ ಇದೆಯಾ ಅಂತ. ಸೊ ಇದು ಕ್ರಿಸ್ಪಿ ಆಗೈತೋ ಇಲ್ಲೋ ಅಂತ ಚೆಕ್ ಮಾಡೋಣ, ನೋಡೋಣ ಬನ್ನಿ. ಸೊ ನೋಡಿ, ಎಲ್ಲ ನಿಪ್ಪಟ್ಟು ಮಾಡಿ ರೆಡಿಯಾಗಿದೆ. ಇವಾಗ ಕ್ವಶನ್ ಏನಂದರೆ ಸೋರೆಕಾಯಿ ಹಾಕಿದ್ದೀವಿ ಅಂತ. ನೋಡಿ,
ಎಷ್ಟು ಕ್ರಿಸ್ಪಿ ಇದೆ ನೋಡಿ ಪ್ರತಿಭಾ.
ಇಲ್ಲಿ ನೋಡಿ,
ಹ್ಞೂ
ಅಷ್ಟೇ ಕ್ರಿಸ್ಪಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ನೋಡಿ ಅಷ್ಟೇ ಟೇಸ್ಟು
ಹ್ಞೂ. ತುಂಬ ಕ್ರಿಸ್ಪಿಯಾಗಿದೆ ಪ್ರತಿಭಾ.
ಚೆನ್ನಾಗೈತಾ?
ಸೋರೆಕಾಯಿಂದಂತ ಯಾರು ಹೇಳಲ್ಲ. ಸಂಜೆ ಮಳೆ ಬರುವಾಗ ಟೀ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ.
ಹೌದು, ಕಲರು, ಟೆಕ್ಚರು, ಬಾಯೆಲ್ಲ ಅಜ್ವೇನು, ಎಳ್ಳು, ಜೀರಿಗೆ ತುಂಬ ಸಖತ್ತಾಗಿ ಸಿಗ್ತಾಯಿದೆ.
ಹ್ಞೂ.
ಒಳಗಡೆ ಸೋರೆಕಾಯಿ ಹಾಕಿದ್ದೀವಿ ಅಂತಾನೆ ಗೊತ್ತಾಗ್ತಾಯಿಲ್ಲ, ಕಾಣಿಸ್ತಾನೂ ಇಲ್ಲ, ಗೊತ್ತೂ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಾಗಿದೆ.
ಹೌದು, ಗೊತ್ತಾಗ್ತಿಲ್ಲ. ಹ್ಞೂ.
ಬಟ್ ನಾವು ಹೇಳಿರೋ ಮೆಥಡು ಮತ್ತು ಟಿಪ್ಸನ್ನು ಫಾಲೋ ಮಾಡಿದರೆ ನಿಮ್ಮ ಮನೆಯಲ್ಲಿ ಕೂಡ ಸೋರೆಕಾಯಿ ನಿಪ್ಪಟ್ಟು ಇಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಇವತ್ತಿನ ಈ ಸೋರೆಕಾಯಿ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನೂ ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.